ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನ್ ಲಕ್ಷ್ಮೀ ಬಿರಾದಾರ್. ಸಚಿವ ಆರ್ ವಿ ದೇಶಪಾಂಡೆ ಹೇಳಿಕೆ. ವಿಜಯಪುರ ತಾಲೂಕಿನ ಇಟ್ಟಂಗಿಹಾಳದಡ್ಡಿ ಸಚ್ಚಿದಾನಂದ ಆಶ್ರಮ ಗೋಶಾಲೆಗೆ ಭೇಟಿ ನೀಡಿದ ಬಳಿಕ ಮಾತನಾಡಿದ ಸಚಿವ ಆರ್ ವಿ ದೇಶಪಾಂಡೆ, ಪುಟ್ಟರಂಗ ಶೆಟ್ಟಿ ರಾಜೀನಾಮೆ ವಿಚಾರ ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾರೋ ಒಬ್ಬ ಸಿಬ್ಬಂದಿ ತಪ್ಪು ಮಾಡಿದ್ರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾ? ನನ್ನ ಸಿಬ್ಬಂದಿ ಧಾರವಾಡದಲ್ಲಿ ಬಹಳಷ್ಟು ಜನರಿದ್ದಾರೆ, ಅವರು ಏನು ಮಾಡ್ತಾರೋ ನನಗೇನು ಗೊತ್ತು? ನೀವು ಪತ್ರಕರ್ತರೆಲ್ಲ ಒಳ್ಳೆಯವರಿದ್ದೀರಿ, ಅದರಲ್ಲೊಬ್ಬರು ತಪ್ಪು ಮಾಡಿದ್ರೆ ನೀವೆಲ್ಲ ತಪ್ಪು ಮಾಡಿದಂತೆನಾ? ನಿಮ್ಮ ಚಾನೆಲ್ ಬಂದ್ ಮಾಡ್ತೀರಾ ಎಂದ್ರು.
ಕೊಟ್ಟರೆ ಹುಲ್ಲು ಬೆಳೆಸಲಿಕ್ಕೆ ಆಗ್ತದೇನು?
ನೀರು ಬೇಕಲ್ಲ.
ನೀರಿಲ್ಲ ಹಂಗೆ ಹೇಳು.
ಹ್ಞೂ ಸರ್, ಹ್ಞೂ
ಇದು ಸರ್, ಇದೇನು ಮಾಡೋದಿಲ್ಲ.
ಅದೇನು ಮೇವು ಕೊರತೆ.
ಇಲ್ಲಿ ಟ್ಯಾಂಕರ್ ಬರ್ತದಲ್ಲ, ಈಗ ಐವತ್ತು ಇವೆ, ಒಂದು ಒಂದು ಟ್ರಿಪ್ಪು ಇಲ್ಲಿ ಮೇವು ಬ್ಯಾಂಕಿಂದ ಒಂದು ಒಂದು ಐವತ್ತು ದನಕ್ಕೆ ಏನು ಬೇಕು ನಿಮ್ಗೆ ಮೇವು ಬ್ಯಾಂಕ್ ಮಾಡ್ತೇವೆ, ಗೊತ್ತಲ್ಲ? ಪ್ಲಸ್ಸು ಪ್ರತಿದಿನ ಒಂದು ಟ್ಯಾಂಕರ್ ನೀರು ಕಳಿಸ್ತೇವೆ. ಮಾಡ್ಕೊಳ್ಳಿ, ದನ ಮಾಡ್ಕೊಳ್ಳಿ. ಟ್ಯಾಂಕರ್ ನೀರು ಕೊಡ್ತಾರೆ.
ಹಾಂ, ದನ ಕರ ಎಲ್ಲ ಅದಾವ್ರಿ. ಈಗ ಸಾಲಲ್ಲ, ಏನು ಮಾಡಮ್ರಿ? ಮತ್ತು ಅದಕ್ಕಲ್ಲಿ ಒಂದು ಎರಡು ಮೂರು ಟ್ಯಾಂಕರ್ ಹ್ಯಾಂಗೆ ಸಾಲ್ತಾವ್ರಿ? ಸಾಲಲ್ರಿ, ಇನ್ನೊಂದು ಎರಡು ಮೂರು ಬಿಡ್ರಿ.
ಏನಿಲ್ಲ, ಹಾರ ಬೇಡ, ನೀನು ಹಾರ ಪುರ ಹಾಕಬೇಡ. ನೀರು. ಈಗ ಈ ಗ್ರಾಮದ ಜನವಸತಿ ಎಷ್ಟು?
ಇಲ್ಲಿ ಇಲ್ಲಿ ಎರಡು ಇದೆ ಸರ್, ಎರಡು ಮೂರು.
ಹಾಗಲ್ಲಮ್ಮ, ಏಳು ಜನಸಂಖ್ಯೆ ಎಷ್ಟು ಅಂತ ಹೇಳಿದ್ರಿ?
ಟೋಟಲ್ ಏಳುವರೆ ಸಾವಿರ ಸರ್, ಟೋಟಲ್ ವಿಲೇಜ್.
ಹೌದಪ್ಪ. ಕರಾವಳಿಯಲ್ಲಿ, ಮಲೆನಾಡದಲ್ಲಿ ಅನಾವೃಷ್ಟಿಯಿಂದ ಅಲ್ಲೇ ಸಮಸ್ಯೆ ನಿರ್ಮಾಣ ಆಗಿದ್ದಾವೆ. ನೂರ ಐವತ್ತಾರು ತಾಲೂಕುಗಳು ಬರಗಾಲ ಪೀಡಿತ ತಾಲೂಕುಗಳು ಅಂತ ಘೋಷಣೆ ಮಾಡಿದ್ರು. ಹಿಂಗಾರು ಎಲ್ಲ ಬೆಳೆ ಆ ತಾಲೂಕಲ್ಲಿ ಹೋಗ್ಬಿಟ್ಟಿದೆ. ಹಾಗಾಗಿ ನಾವು ಇವತ್ತು ಸಮೀಕ್ಷೆ ಮಾಡಕ್ಕೆ ಬಂದಿದ್ದೇವೆ. ಮಧ್ಯಾಹ್ನ ಹತ್ತೂರು ಗಂಟೆಗೆ ರಿವ್ಯೂ ಅದೇ. ಅದಕ್ಕಿಂತ ಮುಂಚೆ ಕೆಲವು ಕಡೆ ಹೋಗಿ ಕುಡಿ ನೀರೆಲ್ಲ ಇಲ್ಲ, ಟ್ಯಾಂಕರ್ನಿಂದ ನೀರೆಲ್ಲ ಕೊಡ್ತಾ ಇದ್ದಾರೆ, ಏನು ಸಮಸ್ಯೆ ಇದೆ ಈಗ ನೋಡಿ ಇಲ್ಲಿ ಬಂದಿದ್ದೇನೆ. ಈಗ ಇದೊಂದು ಸಂಸ್ಥೆಯಿಂದ ನಡೀತಾ ಇದೆ. ಅದು ಒಂದು ಐವತ್ತು ದನಕರುಗಳು ಇವೆ, ಮೇವಿಲ್ಲ ಅಂತ ಹೇಳ್ತಾರೆ, ಕುಡಿ ನೀರಿಲ್ಲ ಅಂತ ಹೇಳ್ತಾರೆ. ಇದು ವ್ಯವಸ್ಥೆ ಮಾಡಬೇಕಾಗ್ತದಲ್ಲ, ಹಾಗಾಗಿ ಆ ಕಾರಣಕ್ಕಾಗಿ ಬಂದಿದ್ದೇವೆ. ಸರ್ಕಾರ ಯೂತ್ ಪಾತ್ರೆಯಲ್ಲಿ ಎದುರಿಸ್ತಾ ಇದೆ. ಅಲ್ಲೇ ಎಲ್ಲರೂ ಸಹಕಾರ ಬೇಕು, ಗೊತ್ತಲ್ಲ? ಎಲ್ಲರ ಸಹಕಾರದಿಂದ ಆಗುವ ಕೆಲಸಗಳು ಇವು. ರೈತರಾಗಲಿ, ಬಡವರಾಗಲಿ, ಕೂಲಿಕಾರಾಗಲಿ. ಈಗ ಹೇಳಿದ್ರು ಕುರಿ, ಅಲ್ಲಿ ಹೋದಾಗ ಹಳ್ಳಿಯಾಗ ಹೇಳಿದ್ರಲ್ಲ, ಕುರಿಗೆ ಮೇವಿಲ್ಲ ಅಂತ ಹೇಳಿದೆ, ಅಲ್ಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಹೇಳಿದ್ದೇನೆ. ಕುಡಿ ನೀರು ಹೆಚ್ಚು ಬೇಕಂತ ಹೇಳಿದರು, ಕೊಡ್ಲಿಕ್ಕೆ ಹೇಳಿದ್ದೇನೆ. ಇದು ಸರ್ಕಾರದ ಜವಾಬ್ದಾರಿ. ಜನ ಕಷ್ಟದಲ್ಲಿದ್ದಾಗ ಜಾನುವಾರು ಇರಲಿ, ಜನ ಇರಲಿ, ಅವ್ರ ಸಹಾಯಕ್ಕೆ ಧಾವಿಸೋದು ನಮ್ಮ ಕರ್ತವ್ಯ. ಮುಖ್ಯವಾಗಿ ಬಹಳ ಸ್ಪಷ್ಟವಾಗಿ ಹೇಳಿದರೆ ಜನ ಯಾರು ಗುಳೆ ಹೋಗಬಾರ್ದು, ಜನರಿಗೆ ಸ್ಥಳೀಯವಾಗಿ ಅಲ್ಲೇ ಕೆಲಸ ಸಿಗಬೇಕು. ಈಗ ಅಲ್ಲೇ ಹೇಳಿದ್ದಾರೆ, ಒಂದು ಕೆರೆ ಅದೇ, ಆ ಕೆರೆ ಹೂಳು ತೆಗೆದು ಕೆಲಸ ಪ್ರಾರಂಭ ಮಾಡ್ರಿ ಅಂತ ಹೇಳಿದ್ದಾರೆ ಸಿ ಒಗೆ. ಜನ ಅಲ್ಲೇ ಕೆಲಸ ಸಿಗಬೇಕು. ಎರಡನೇದು, ದನಕರಕ್ಕೆ ಜನಗ ಕುಡಿಯುವ ನೀರಿನ ಸಮಸ್ಯೆ ಇರಬಾರ್ದು.
ನಿಮಗೆ ಕಳಕಳಿ ಮತ್ತು ಜಿಲ್ಲಾಧಿಕಾರಿಗಳಿಗೆ ಕಳಕಳಿ ಅಂತ ಕಳಕಳಿ ಇರುವಂತಷ್ಟು ಕೆಳ ಹಂತದ ಅಧಿಕಾರಿಗಳಿಗಿಲ್ಲ. ನೀವು ಹೇಳಿದ್ರೆ ಅಲ್ಲಿ ಕೇವಲ ಮೂರು ಗಾಡಿಗಳನ್ನು ಬಿಟ್ಟಿದ್ದಾರೆ, ಮತ್ತೆ ಒಂದು ಕೆರೆ ಕೆರೆ ಉಳಿತ ಕಾರ್ಯಕ್ರಮ ಮಾಡಿಲ್ಲ, ಬೇರೆ ಒಂದು ಕಾಂಪೌಂಡ್ ಕಾರ್ಯಕ್ರಮ ಮಾಡಿದ್ದಾರೆ.
ನೋಡಿ ನೋಡಿ ಈಗ ನೀವು ವಾದ ವಿವಾದದಿಂದ ಹೋಗುದಿಲ್ಲ.
ಹೀಗಾಗಿ ಉದ್ಯೋಗ ಹೇಗೆ ಸಿಗುತ್ತೆ? ಹಾಂ ಸರ್.
ನೋಡಿ, ಯಾವ ಅಧಿಕಾರಿ ಏನು ಮಾಡಿ ಲೋಪ ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೋತೇನೆ. ಈಗ ನನ್ನ ಜವಾಬ್ದಾರಿ ಏನಿದೆ, ಈ ಜಿಲ್ಲಾ ಸಚಿವರು ಅದಾರೆ, ನಮ್ಮ ಪೌರಾಡಳಿತ ಸಚಿವರು ಶಿವಳ್ಳಿ ಅದಾರೆ. ಇದು ಯಾಕೆ ಬಂದಿದ್ದೇವೆ, ಶಿವಾಲನು ಬರ್ತಾ ಇದ್ದಾರೆ. ಈಗ ನಮ್ಮ ಜವಾಬ್ದಾರಿ ತಿಳ್ಕೊಳಕ್ಕೆ ಬಂದಿದ್ದೀನಿ, ಎಲ್ಲ ಲೋಪ ಇದ್ರೆ ಸುಧಾರಿಸ್ಲಿಕ್ಕೆ ಬಂದಿದ್ದೀನಿ ನಾನು. ನನಗಿಲ್ಲಿ ಮತ್ತೇನು ಕೆಲಸ ಇದೆ, ಹಾಗಾಗಿ ಎಲ್ಲ ನಡೀತದೆ. ಏನು ಎಲ್ಲ ಬೊಟ್ಟು ಸರಿವೇ, ಹೆಚ್ಚು ಕಡಿಮೆ ಅದಾವಲ್ಲ, ಹಾಗೆ ಇರ್ತದೆ. ಹಾಗಾಗಿ ಎಲ್ಲರಿಗೂ ವಿಶ್ವಾಸ ತಗೊಂಡು ಕೆಲಸ ಮಾಡೋದು ಇಂಪಾರ್ಟೆಂಟು. ಈಗ ಮುಖ್ಯವಾಗಿ ನಿಮ್ಗೆ ಹೇಳ್ದಲ್ಲ, ಏನು ಹೇಳಿದೆ, ಜನ ಗುಳೆ ಹೋಗಬಾರ್ದು, ಉದ್ಯೋಗ ಸೃಷ್ಟಿ ಆಗಬೇಕು, ದನ ಕರಕ ಜನಗ ಕುಡಿಯುವ ನೀರಿನ ಸಮಸ್ಯೆ ಇರಬಾರ್ದು, ಹೌದಲ್ಲ? ಇದು ಮೇವು, ದನ ಕರಕ್ಕೆ ಮೇವು ಸಿಗಬೇಕು. ಹಾಗಾಗಿ ಆ ದೃಷ್ಟಿಯಿಂದ ಕ್ರಮ ತಗೊಳ್ತೇವೆ. ಅದು ಹತ್ತು ಹತ್ತುವರೆ ಗಂಟೆಗೆ ರಿವ್ಯೂ ಅದೇ, ಅಲ್ಲೇ ಏನು ನಿರ್ಣಯ ಮಾಡೋದು ಅವ್ರು ನಿರ್ಣಯ ಮಾಡ್ತೇವೆ.
ಸರ್, ಸಚಿವ ಪುಟ್ಟರಾಜ್ ಅವರ ಇಪ್ಪತ್ತೈ ಇಪ್ಪತ್ತೈದು ಲಕ್ಷ ಎಪ್ಪತ್ತಾರು ಸಾವಿರದ ಬಗ್ಗೆ ಹೇಳ್ತಾರೆ.
ನೋಡಿ, ಒಂದು ಮಾತು ಹೇಳ್ತೀನಿ, ಈ ವಿಚಾರದಲ್ಲಿ ನಾ ಇಲ್ಲೇ ಪ್ರಸ್ತಾವನೆ ಮಾಡಕ್ಕೆ ಹೋದ್ರೆ ಅವರು ಪುಟ್ಟರಾಜ್ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅದಕ್ಕೆ ನನಗೆ ಇದಕ್ಕೆ ಏನು ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ.
ಹಾಂ ಸರ್. ಸರ್,
ಅವ್ರ ಮಾತು ಆ ಮಾತು ನಂಬಿ ಮುಂದಿನ
ಪ್ರತಿಪಕ್ಷಗಳು ರಾಜೀನಾಮೆ ಗೊತ್ತಾಗ್ತಾ ಇದಾವೆ ಸರ್.
ಅದು ನೋಡಿ ಪ್ರತಿಪಕ್ಷ ಯಾಕೆ ಹೇಳ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಬಟ್ ಒಬ್ಬ ಮಂತ್ರಿ ನಾನು ತಗೊಂಡಿಲ್ಲ ಅಂತ ಹೇಳಿದಾಗ ಅಥವಾ ಅವ್ರ ಕೈಯಾಗ ಏನು ಸಿಕ್ಕಿಲ್ಲ, ಅವ್ರ ಮನೇಲಿ ಸಿಕ್ಕಿಲ್ಲ, ಅವ್ರ ಕಚೇರಿ ಅವ್ರ ಕಚೇರಿಯಲ್ಲಿ ಸಿಕ್ಕಿಲ್ಲ, ಅವ್ರ ತಾಬಾಯಲ್ಲಿ ಸಿಕ್ಕಿಲ್ಲ ಇರ್ಬೋದು.
ಬಟ್ ಅವ್ರ ಸಿಬ್ಬಂದಿ ಅವರು
ನಂದು ಸಿಬ್ಬಂದಿ ಇದಾರೆ ಹತ್ತು ಜನ, ಏನೋ ಮಾಡ್ತಾರೆ ಹೋಗಿ ಧಾರವಾಡದಲ್ಲಿ, ನನ್ನ ಜವಾಬ್ದಾರಿ ಇರ್ತಾರೆ ಏನು?
ಹಾಂ ಸರ್. ಅಲ್ಲ, ಜವಾಬ್ದಾರಿ ಸಿಬ್ಬಂದಿಗಳನ್ನ ಜವಾಬ್ದಾರಿ.
ಹಂಗೆಲ್ಲ ಇರುದು ನೋಡಿ. ಈಗ ನೀವು ಎಷ್ಟು ಜನ ಪತ್ರಕರ್ತರ ಇದ್ದೀರಿ, ನೀವೆಲ್ಲ ಒಳ್ಳೆ ಜನ, ಜವಾಬ್ದಾರಿ ಕೆಲಸ ಮಾಡ್ತೀರಿ.
ಹಾಂ ಸರ್.
ಒಬ್ಬ ತಪ್ಪು ಮಾಡ್ತಾರೆ, ಏನು ಮಾಡ್ತಾರೆ ಅದಕ್ಕೆ? ಏನೋ ಟಿವಿ ಬಂತೇವೆ, ಚಾನಲ್ ಬಂದ್ ಮಾಡ್ತೇವೆ.
ಬಟ್ ಬಟ್ ನೀವು ಅವರ
ಬರ ಕಾಮಗಾರಿಗಳ ವೀಕ್ಷಣೆ ವೇಳೆ ಪಿಡಿಒನನ್ನ ತರಾಟೆಗೆ ತೆಗೆದುಕೊಂಡ ಕಂದಾಯ ಸಚಿವ. ಕಂದಾಯ ಸಚಿವ ಆರ್ ವಿ ದೇಶಪಾಂಡೆ ವಿಜಯಪುರ ತಾಲೂಕಿನ ಇಟ್ಟಂಗಿಹಾಳದೊಡ್ಡಿಗೆ ಭೇಟಿ ನೀಡಿದ್ದ ವೇಳೆ ಲೋಗಾಂವ್ ಗ್ರಾಮ ಪಂಚಾಯಿತಿ ಪಿಡಿಒ ಜಾಫರ್ ಕಲಾದ್ಗಿಗೆ ಇಲ್ಲಿನ ಜನರು ಕೆಲಸ ಇಲ್ಲದೆ ಗುಳೆ ಹೋಗಿದ್ದಾರೆ, ನೀ ಏನ್ ಕೆಲಸ ಮಾಡ್ತಿ, ಪಿಡಿಒ ಇದೆಯೋ ಅಥವಾ ಏನಿದೆಯೋ ಎಂದು ತರಾಟೆಗೆ ತೆಗೆದುಕೊಂಡ್ರು. ಈ ಕೂಡಲೇ ಜನರಿಗೆ ಉದ್ಯೋಗ ಕೊಡು, ಗುಳೆ ಹೋಗದಂತೆ ತಡೆಗಟ್ಟು ಎಂದು ವಾರ್ನಿಂಗ್ ಮಾಡಿದ್ರು.
ಏನ್ ಮಾತಾಡ್ತೀಪ ನೀನು? ಒಬ್ಬ ಪಿ ಡಿ ಒ ಆಗಿ ನಿನ್ಗೆ ಗೊತ್ತಿಲ್ಲ, ಜನ ಸುಳ್ಳು ಹೇಳ್ತಾರೆ.
ಸ್ಟಾರ್ಟ್ ಮಾಡಿ ಸರ್. ಇಲ್ಲ ಸರ್, ವರ್ಕ್ ಸ್ಟಾರ್ಟ್ ಮಾಡಿದ್ವಿ ಸರ್ ಆದಷ್ಟು.
ನೋಡಿ, ಸ್ವಲ್ಪ ಹೆಚ್ಚು ಕೆಲಸ ತಗೊಳ್ರಿ, ಮತ್ ಮಣ್ಣಿನ ಕೆಲಸ ತಗೊಳ್ಳಿ. ಇಲ್ಲಿ ಕೆರೆ ಬೇರೆ ಕೆರೆ ಅದ ಇಲ್ಲಿ,
ಹಾಂ, ನಾ ಇಲ್ಲಿ ಕೆರೆ ಹಳೇದಿದೆ ಸರ್.
ಆ ಹಳೇದು ನೋಡಿ, ಹೂಳು ಬೀಳ್ತಾ ಮಾಡ್ರಿ, ಕೆರೆ ತಗೊಳ್ರಿ, ಹೂಳು ತಗೊಂಡು ಕೆಲಸ ಮಾಡ್ರಿ. ಕೂಲಿಗೆ ಹೋಗ್ತೀರಮ್ಮ, ಎರಡ್ನೂರ ನಲವತ್ತು ರೂಪಾಯಿ ಕೂಲಿ ಕೊಡ್ತೇವೆ ನೋಡಿ.
ಹೋಗ್ತೇವೆ. ಹ್ಞೂ, ಹೋಗ್ತೇವೆ ಹೋಗ್ತೇವೆ.
ಒಂದು ಕೆರೆ ಕೆಲಸ ತಗೊಂಡು ಇಮಿಡಿಯೇಟ್ ತಗೊಂಡ್ರಿ, ರೆಸ್ಪಾನ್ಸ್ ಶುರು ಮಾಡಿಸ್ರಿ. ನೋಡಿ, ಇದು ಸ್ವಲ್ಪ ಇವರು ಆಲ್ ಆಕ್ಟಿವ್ ಹೆಂಗ್ ಆಫೀಸರ್ಸ್ ಈಗ ಮಾಡಿದ್ರೆ ಹೇಗ್ರಿ? ಒಂದು ಇಲ್ಲೇ ಮೇವಿಲ್ಲ ಅಂತ ಹೇಳ್ತಾರೆ, ಇಲ್ಲಿ ಫಾಡರ್ ಬ್ಯಾಂಕ್ ಮಾಡಿದ್ರೆ ಏನ್ ಮಾಡಿಪ್ಪ ಇಲ್ಲೇ?
ಹ್ಞೂ, ಮೇವು
ಸರ್, ಬಾರ್ಡರ್ ಬಾರ್ಡರ್ ಬ್ಯಾಂಕ್ಸಲ್ಲಿ ಜಾಲಗಿರಿದಲ್ಲಿ ಮಾಡಿದ್ವಿ ಸರ್, ಅಲ್ಲಿ ಹೋಗಿ.
ಇಲ್ಲಿ ಕುರಿಗಳು ಗುಲ್ಬರ್ಗ ಹೋಗ್ತಾ ಇವೆ ಗೊತ್ತಲ್ಲ. ಆ ಕುರಿಗಳು ಏನು ಮೇವು ಬೇಕು ಬೇಡ, ಶುರು ಮಾಡಿಸ್ರಿ. ಇವತ್ತು ಪರ್ಸೆಂಟ್ ನೋಟ್ ಮಾಡ್ಕೊಡ್ರಿ. ಇವತ್ತು ತಾರೀಕು ಎಷ್ಟಮ್ಮ? ಮೇವು ಕೊಡ್ಲಿಕ್ಕೆ ಶುರು ಮಾಡಿರಿ, ಮೇವು ಬ್ಯಾಂಕ್ ಶುರು ಮಾಡಿರಿ, ಗೊತ್ತಲ್ಲ. ಎರಡನೇದು ಒಂದು ಟ್ಯಾಂಕರ್ ಎಕ್ಸ್ಟ್ರಾ ಅಂದ್ರೆ ಮೂರು ಟ್ರಿಪ್ ಎಕ್ಸ್ಟ್ರಾ ಹೋಗ್ತವೆ. ನಾಲ್ಕನೇ ಮೂರನೇದು ಈ ಕೆರೆ ಅದೆಲ್ಲ.
ಭಾರತ ಬಂದ್ಗೆ ಸಿಂದಗಿ ತಾಲೂಕಿನಲ್ಲಿ ಮಿಶ್ರ ಪ್ರತಿಕ್ರಿಯೆ. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನಲ್ಲಿ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಬಂದ್ನಿಂದ ಜನಜೀವನ ಅಸ್ತವ್ಯಸ್ತವಾಗಿದ್ದು ಸಾರಿಗೆ ಸಂಚಾರ, ಬ್ಯಾಂಕ್ ಸೇವೆಯಲ್ಲಿ ವ್ಯತ್ಯಯವಾಯಿತು ಹಾಗೂ ಇನ್ನಿತರ ಸೇವೆಗಳ ಮೇಲೆ ಪರಿಣಾಮ ಬೀರಿದೆ. ಆದರೆ ಪಟ್ಟಣದಲ್ಲಿ ಜನಜೀವನ ಎಂದಿನಂತೆ ಸಾಗಿದ್ದು ಯಾವುದೇ ಪರಿಣಾಮ ಬೀರಿಲ್ಲ. ಬಸ್ ಸಂಚಾರ ಬೆಳಿಗ್ಗೆಯಿಂದ ಬಂದ್ ಆಗಿತ್ತು. ಪರಿಣಾಮ ಶಾಲಾ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆಯಾಗಿದ್ದು ಶಾಲಾ ಕಾಲೇಜು ರಜೆ ಘೋಷಿಸಿದ ಕಾರಣ ಅಲ್ಲಲ್ಲಿ ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ಬಂದು ಹೋಗುವ ದೃಶ್ಯ ಕಾಣುತ್ತಿತ್ತು. ಒಟ್ಟಾರೆ ಸಿಂದಗಿ ದೇವರಹಿಪ್ಪರಗಿ ಪಟ್ಟಣದಲ್ಲಿ ಭಾರತ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ.
ಇನ್ನು ಬಸವನ ಬಾಗೇವಾಡಿ ಹಾಗೂ ನೂತನ ನಿಡಗುಂದಿ ತಾಲೂಕಿನಲ್ಲೂ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಇನ್ನು ಭಾರತ್ ಬಂದ್ಗೆ ವಿಜಯಪುರದಲ್ಲೂ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಯಿತು.
ಪ್ರೈವೇಟ್ ಸೆಕ್ಟರ್ ತಂದು ಈ ನಮ್ಮಂತ K S R T C ಅಂತ ಇದು ಹರಾಸ್ಮೆಂಟ್ ಹೆಚ್ಚದ, ಇದನ್ನು ವಿರೋಧಿಸಿ ಇದರ ಸಲುವಾಗಿ ಇವತ್ತ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಒಂಬತ್ತು ಸಂಘಟನೆಗಳು.
ಇನ್ನು ಭಾರತ್ ಬಂದ್ಗೆ ಬಿಳ್ಗಿಯಲ್ಲಿಯೂ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿತ್ತು.
ಮಾಡಿದ್ದರಿಂದ ನಾವಿವತ್ತು ಬಿಳಿ ಘಟಕದಲ್ಲಿ ಎಲ್ಲ ಕಾರ್ಮಿಕರು ಬಂದನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಕೆ ಎಸ್ ಆರ್ ಟಿ ಸಿಗೆ ಏನು ಅನ್ಯಾಯ ಆಗೈತೆ?
ಈಗ ಇರುವಂತಹ ಇದು ಸಾರ್ವಜನಿಕ ಸಂಸ್ಥೆಯನ್ನು ಖಾಸಗೀಕರಣ ಮಾಡಕ್ಕೆ ಹೊರಟಿದ್ದಾರೆ. ಇದ್ದಂಥ ಕಾರ್ಮಿಕ ಕಾನೂನುಗಳನ್ನು ಬದಲಾವಣೆ ಮಾಡುವುದು, ಏನಾದರೂ ಒಂದು ಅಪ ಅಪಘಾತ ಆದರೆ ಚಾಲಕ ಚಾಲಕನಿಗೆ ಮೂರು ವರ್ಷ ಜೈಲು, ಅದೇ ರೀತಿಯಾಗಿ ಆ ರೈಸ್ ಲೈಸೆನ್ಸನ್ನು ರದ್ದುಪಡಿಸುವಂಥ ಕಾನೂನನ್ನು ತರ್ತಾ ಇದ್ದಾರೆ. ಈಗ ಈಗ ಡ್ರೈವರ್ ಅಂದಮೇಲೆ ಆಕ್ಸಿಡೆಂಟ್ ಆಗೋದು ಸರ್ವ ಸಾಮಾನ್ಯ, ಆದರೆ ಅವನಿಗೆ ಜೈಲಾದರೆ ಅವನ ಸಂಸಾರದ ಗತಿ ಏನು, ಅವ್ರ ಮಕ್ಕಳ ಭವಿಷ್ಯವೇನು, ಇಂಥ ಅನೇಕ ಕಾನೂನುಗಳನ್ನು ತರುವಂಥ ಹುನ್ನಾರ ಎರಡು ಸಾವಿರದ ಹದಿನೇಳರಿಂದ ರಸ್ತೆ ಸುರಕ್ಷಾ ಕಾಯ್ದೆಯನ್ನು ತರುವಂಥ ವಿಚಾರ ಮೋದಿಯವರು ಮಾಡಿರ್ತಾರೆ. ಹೋದ ಸಲನೂ ಎರಡು ಸಾವಿರದ ಹದಿನೇಳರಂದು ನಾವು ಉಗ್ರ ಹೋರಾಟ ಮಾಡಿ ಇಡೀ ರಾಜ್ಯಾಂತ ಬಂದ್ ಮಾಡಿದ್ರು ಕೂಡ ಇನ್ನು ಅವರಿಗೆ ಈಗ ಇಲೆಕ್ಷನ್ ಸಮೀಪ ಬಂದೈತಿ, ಆದ್ದರಿಂದ ಅವರು ಈ ಕಾನೂನು ತರಲೇಬೇಕಂತ ಹೊರಟಿದ್ದಾರೆ. ಅದರ ವಿರೋಧ ವಿರುದ್ಧವಾಗಿ ನಾವು ಇವತ್ತು ದೇಶಾದ್ಯಂತ ಕೇವಲ ಕೆ ಎಸ್ ಆರ್ ಸಿ ಅಷ್ಟೇ ಅಷ್ಟೇ ಅಲ್ಲ, ಬಿಸಿ ಊಟ ನೌಕರರು, ಬ್ಯಾಂಕಿನ ನೌಕರರು ಹಾಗೂ ಅಂಗನವಾಡಿ ಕಾರ್ಯಕರ್ತರು ಕನಿಷ್ಠ ಸಂಬಳ ವೇತನವನ್ನು ಹದಿನೆಂಟು ಸಾವಿರ ಮಾಡಬೇಕಂತ ಪ್ರಮುಖವಾದ ಬೇಡಿಕೆಯನ್ನು ಇಟ್ಕೊಂಡು ಇಡೀ ದೇಶಾದ್ಯಂತ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಯಾವ ರೀತಿ?
ಬೇಕು. ಪುರಸಭೆ ಪುರಸಭೆ ನೌಕರ ಬೇಡಿಕೆ ಈಡೇರಿಸದ ಪುರಸಭೆಗೆ ಹೇಳಿ ಧಿಕ್ಕಾರ. ವಾಗಿ ಗೊಂದಲ ಉಂಟು ಮಾಡಿ ಆ ನೇರ ನೇಮಕಾತಿಯಾಗಿದೆ. ಎರಡ್ ಸಾವಿರದ ಹದಿನೇಳು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್. ಇದು G Tv Kannada ಕೊಡುಗೆ.